ಮಣ್ಣಲ್ಲಿ ಕೈಗಳು, ಮನಸ್ಸಲ್ಲಿ ಭಾರತ ಧ್ಯೇಯ ವಾಕ್ಯದೊಂದಿಗೆ ಸಿಐಒ ವತಿಯಿಂದ ಗಿಡ ನೆಡುವ ಕಾರ್ಯಕ್ರಮ. ಮಣ್ಣಲ್ಲಿ ಕೈಗಳು, ಮನಸ್ಸಲ್ಲಿ ಭಾರತ ಎಂಬ ಧ್ಯೇಯ ವಾಕ್ಯದೊಂದಿಗೆ ದೇಶಾದ್ಯಂತ ಪರಿಸರ ಜಾಗೃತಿ ಅಭಿಯಾನವನ್ನು ಸಿಐಒ ವತಿಯಿಂದ ನಡೆಸಲಾಗುತ್ತಿದೆ. ಜೂನ್ ಇಪ್ಪತ್ತೈದರಿಂದ ಪ್ರಾರಂಭಗೊಂಡ ಈ ಕಾರ್ಯಕ್ರಮ ಜುಲೈ ಇಪ್ಪತ್ತೈದರ ತನಕ. ಈ ಅಭಿಯಾನವನ್ನು ಚಿಲ್ಡ್ರನ್ಸ್ ಇಸ್ಲಾಮಿಕ್ ಆರ್ಗನೈಸೇಷನ್ ವತಿಯಿಂದ ಮಾನ್ವಿಯಲ್ಲಿ ಕೂಡ ಹಮ್ಮಿಕೊಂಡಿದ್ದರು. ಇದರ ಜಾಗೃತಿ ಮತ್ತು ಗಿಡ ನೆಡುವ ಕಾರ್ಯಕ್ರಮವನ್ನು ಶನಿವಾರ ನಡೆಸಲಾಯಿತು. ಸಿಐಒ ಮಕ್ಕಳು ಮತ್ತು ಜಮಾತೆ ಇಸ್ಲಾಮಿ ಹಿಂದ್ ಮಾನ್ವಿ ಅಧ್ಯಕ್ಷರು ಅಬ್ದುಲ್ ರೆಹಮಾನ್ ಸಾಬ್ ಹಾಗೂ ಡಾಕ್ಟರ್ ಸಜ್ಜದ್, ಮಕ್ಕಳ ತಜ್ಞರು, ನಗರದ ಕುಬಾ ಮಸೀದಿಯಲ್ಲಿ ಗಿಡ ನೆಡುವ ಮೂಲಕ ಅಭಿಯಾನಕ್ಕೆ ಚಾಲನೆ ಕೊಟ್ಟರು. ಚಿಲ್ಡ್ರನ್ ಇಸ್ಲಾಮಿಕ್ ಆರ್ಗನೈಸೇಷನ್ ಮಕ್ಕಳ ಶಿಕ್ಷಣಕ್ಕಾಗಿ, ನೈತಿಕ ಬೆಳವಣಿಗೆಗಾಗಿ, ಅವರ ಸಾಮರ್ಥ್ಯಗಳ ವೃದ್ಧಿಗಾಗಿ ಮತ್ತು ಕೌಶಲ್ಯದ ಅಭಿವೃದ್ಧಿಗಾಗಿ ಕಾರ್ಯನಿರ್ವಹಿಸುತ್ತಿದೆ. ಪರಿಸರ ಮಾಲಿನ್ಯ ಎಲ್ಲ ಕಡೆಯೂ ಹೆಚ್ಚಾಗಬೇಕು. ಹೀಗಾಗಿ ಮಕ್ಕಳಲ್ಲಿ ಪರಿಸರದ ಬಗ್ಗೆ ಅರಿವು ಮೂಡಿಸುವ ಉದ್ದೇಶದಿಂದ ಈ ಅಭಿಯಾನವನ್ನು ಹಮ್ಮಿಕೊಂಡಿದ್ದೇವೆ ಎಂದು ಅಬ್ದುಲ್ ರೆಹಮಾನ್ ಸಾಬ್ ಚಾಲನೆ ನೀಡಿ ಮಾತನಾಡಿದರು.
और ये शजरकारी ऐसी चीज़ है कि इसके अंदर जो भी हम लगाते हैं, ये हमारे लिए फ़ायदा नहीं है, बल्कि आने वाली जो नस्ल है उनके लिए फ़ायदा है। हम आम का झाड़ लगाए या किसी फल का झाड़ लगाए तो हम ये सोच कर लगाए ये मेरे लिए नहीं है, बल्कि ये आगे वालों के लिए है। अल्लाह के रसूल सल्लल्लाहु अलैहि वसल्लम फरमाते हैं कि अगर क़यामत करीब है और आपके हाथ में झाड़ है, आप लगाना चाह रहे हैं, लेकिन अन करीब क़यामत आ रही है, फिर भी आप उस दरख्त को लगा दीजिए। ये है जो इस शजरकारी की अहमियत। अगर ये शजरकारी ना होती तो दुनिया के अंदर इंसानियत के लिए खाने और पीने के सामान बिल्कुल मुयस्सर ना होते, क्योंकि ये एक ऐसी चीज़ है अल्लाह तबारक तआला ने हमें इस दुनिया के अंदर मुहैया की है। शजरकारी के ज़रिए से हमको पानी की सहूलत मिलती है, आसमान से बारिश नुज़ूल होती है और उसके साथ साथ पानी जहाँ पर दरख्त ना हो और जहाँ पर शजरकारी ना हो वहाँ पर पानी दूर तक चले जाते हैं। लेकिन अल्लाह तबारक तआला ने इस ज़मीन को इस दरख्त के लिए और इंसान की बहबूद के लिए बनाया है। हमारा ये काम है कि हम जहाँ तक हो सके इस शजरकारी को ज़्यादा से ज़्यादा लगाकर और इसका फ़ायदा उठाने की कोशिश करें। लेकिन इसकी तफसीलात बहुत लंबी है जो मैं इस वक्त कहने के लिए मौक़ूफ़ नहीं है। टाइम बिल्कुल कम है, हो सकता है कि बारिश वगैरह का भी इम्कान है। मैं इस इतना कहते हुए अपनी बात को ख़त्म करता हूँ। वाखिर।
अल्हम्दुलिल्लाह।
ನಗರದ ಕುಬಾ ಮಸೀದಿಯಿಂದ ಪ್ರಮುಖ ಬೀದಿಗಳಲ್ಲಿ ಪೊಲೀಸ್ ಠಾಣೆಯವರೆಗೆ ಸಿಐಒ ಮಕ್ಕಳು ರ್ಯಾಲಿ ಮೂಲಕ ತೆರಳಿ ಸಸಿಗಳನ್ನು ನೆಟ್ಟು ಪರಿಸರದ ಬಗ್ಗೆ ಜಾಗೃತಿ ಘೋಷವಾಕ್ಯಗಳೊಂದಿಗೆ ಜಾಗೃತಿ ಮೂಡಿಸಿದರು. ಮಾನ್ವಿಯಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ಆರು ಕಡೆಗಳಲ್ಲಿ ಪ್ರತಿ ವಾರ ಕಾರ್ಯಕ್ರಮ ನಡೆಸಲಾಗುತ್ತಿದೆ. ಚಿಲ್ಡ್ರನ್ ಇಸ್ಲಾಮಿಕ್ ಆರ್ಗನೈಸೇಷನ್ ಇಂಡಿಯಾ ಈಗಾಗಲೇ ಎರಡು ಸಾವಿರದ ಇಪ್ಪತ್ತೈದು ಜೂನ್ ಇಪ್ಪತ್ತೈದರಿಂದ ಜುಲೈ ಇಪ್ಪತ್ತಾರರವರೆಗೆ ರಾಷ್ಟ್ರಮಟ್ಟದಲ್ಲಿ ಮಣ್ಣಿನಲ್ಲಿ ಕೈಗಳು, ಭಾರತದೊಂದಿಗೆ ಹೃದಯಗಳು ಎಂಬ ಪರಿಸರ ಸಂರಕ್ಷಣಾ ಅಭಿಯಾನವನ್ನು ಹಮ್ಮಿಕೊಂಡಿದೆ. ಈ ಅಭಿಯಾನದ ಮುಖಾಂತರ ದೇಶಾದ್ಯಂತ ಒಂದು ಮಿಲಿಯನ್ ಗಿಡಗಳನ್ನು ಸಂರಕ್ಷಿಸುವ ಯೋಜನೆಯನ್ನು ಹಮ್ಮಿಕೊಂಡಿದೆ ಎಂದು ಜಿಲ್ಲಾಧ್ಯಕ್ಷೆ ನಾಜಿಯಾ ಅವರು ಸಿಐಒ ಮಕ್ಕಳೊಂದಿಗೆ ಪ್ರತಿಜ್ಞೆ ಮಾಡಿಸುವುದರ ಮೂಲಕ ಹೇಳಿದರು. ಶಿಕ್ಷಣ ಸಂಸ್ಥೆಗಳಲ್ಲಿ, ಆರಾಧನಾ ಸ್ಥಳಗಳಲ್ಲಿ, ಸಾರ್ವಜನಿಕ ಪ್ರದೇಶಗಳಲ್ಲಿ ಮತ್ತು ಸರ್ಕಾರಿ ಕಚೇರಿಗಳಲ್ಲಿ ಕೂಡ ಗಿಡ ನೆಡುವ ಕಾರ್ಯಕ್ರಮ, ರ್ಯಾಲಿ, ಮಕ್ಕಳ ವಿವಿಧ ಸ್ಪರ್ಧೆ ಜೊತೆಗೆ ಜಾಗೃತಿ ಕಾರ್ಯಕ್ರಮ, ಇನ್ನು ಮಸೀದಿಯಲ್ಲಿ ಜುಮ್ಮಾ ಖುತ್ಬಗಳು ಮತ್ತು ಜನಜಾಗೃತಿ ಕಾರ್ಯಕ್ರಮಗಳನ್ನು ಈ ಮೂಲಕ ಆಯೋಜಿಸಲಾಗಿದೆ ಎಂದರು. ಈ ವೇಳೆ ಡಾಕ್ಟರ್ ಸಜ್ಜದ್, ಮಕ್ಕಳ ತಜ್ಞರು, ಜಮಾತೆ ಇಸ್ಲಾಮಿ ಹಿಂದ್ನ ಅಧ್ಯಕ್ಷರಾದ ಅಬ್ದುಲ್ ರೆಹಮಾನ್ ಸಾಬ್, ಜಮಾತೆ ಇಸ್ಲಾಮಿ ಹಿಂದ್ನ ಕಾರ್ಯಕರ್ತರಾದ ಅಬ್ದುಲ್ ಖಯೂಮ್, ಸಿಐಒ ಜಿಲ್ಲಾ ಅಧ್ಯಕ್ಷೆ ನಾಜಿಯಾ ಬೇಗಂ, ಕಾರ್ಯದರ್ಶಿ ಮರಿಯಂ ಅಂಜುಮ್, ಮೇಲ್ವಿಚಾರಕಿ ಅಜರಾ ಅಮೀನ್, ಗುಲ್ನಾಜ್, ಖೈಮುನಿಸಾ, ಆಯಿಷಾ, ಯಾಸ್ಮಿನ್ ಸೇರಿದಂತೆ ಸಿಐಒ ಕಾರ್ಯಕರ್ತರು ಇನ್ನೂ ಅನೇಕರು ಉಪಸ್ಥಿತರಿದ್ದರು.
Care of and protect the tree. I plant. I plant. Encourage others to protect to protect the trees. I plant. I will contribute to keeping to earth clean, green, green, and beautiful. And beautiful. I will do this.